Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಓಕೆ, ಸೊ ಒಂದು ಸ್ಪೆಷಲ್ ಡೇ ಇವತ್ತು ನೀವು ನಮ್ಮ ಜೊತೆಗಿದ್ದೀರಾ, ಹಾಗಾಗಿ ನಮ್ಮ ಸಂಕ್ರಾಂತಿ ಹಬ್ಬ ಮತ್ತಷ್ಟು ರಂಗೇರ್ತಾ ಇದೆ. ಹಾಗೆ ಫಸ್ಟ್ ಒಂದು ನನಗೆ ಡೌಟ್ ಇದೆ, ಏನು ಗೊತ್ತಾ, ಈ ಮಂಗಳೂರು ಹುಡುಗಿರೆಲ್ಲ ಸಾಮಾನ್ಯವಾಗಿ ಇಷ್ಟು ಮುದ್ದು ಮುದ್ದಾಗಿರೋದು ಕಾರಣ ಏನು ಅಂತ ಹೇಳಿ.
ಅಂದ್ರೆ ಬೀಚಲ್ಲಿ ಇರ್ತೀವಲ್ಲ, ಮೇ ಬಿ ಹಾಗಾಗಿ ಚೆನ್ನಾಗಿ ಮೀನ್ ತಿಂತೀವಿ, ಹಾಗಾಗಿ ಆಮೇಲೆ ಇರ್ಬೋದೇನೋ ಮೇ ಬಿ ಅಲ್ಲಿನ ವಾತಾವರಣ.
ಓಕೆ. ಹಾ, ಓಕೆ. ಹಾ, ಮತ್ತಿನ್ನೇನೆಲ್ಲ ಇರ್ಬೋದು ನಿಮ್ಮ ಬ್ಯೂಟಿ ಹಿಂದಿನ ಸೀಕ್ರೆಟ್ ಅಂತ?
ಅಂದ್ರೆ ನೇಚರಲ್ಲಿ ಇರ್ತೀವಿ, ಇಲ್ಲಿರೋ ತರ ಪೊಲ್ಯೂಷನ್ಸ್ ಇರೋದಿಲ್ಲ.
ಓಕೆ. ಹೌದು.
ಸೊ ಇದ್ರಲ್ಲಿ ಬೆಳೆದಿರ್ತೀವಿ.
ಹಾ. ಹ್ಮ್.
ಮತ್ತೆ ಅಲ್ಲಿ ತಿನ್ನುವಂಥ ಪದಾರ್ಥಗಳಾಗಿರ್ಬೋದು, ನಾವೇನೇನೆಲ್ಲ ತಿಂತೀವಿ. ಇಲ್ಲೆಲ್ಲ ಬರ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಕಳ್ಕೊಂಡು ಬಂದಿರುತ್ತೆ, ಅದಕ್ಕೆಲ್ಲ ರಾಸಾಯನಿಕವಾಗಿ ಏನೇನೆಲ್ಲ ಯೂಸ್ ಮಾಡ್ಕೊಂಡು.
ಹೌದು.
ಬಟ್ ನಾವು ಅಲ್ಲೇ ಬೆಳಿತೀವಿ, ಅಲ್ಲೇ ತಿಂತೀವಿ. ಸೊ ಹಾಗಾಗಿ ಮೇ ಬಿ ಎಲ್ಲ ಮುದ್ದು ಮುದ್ದಾಗಿ ಚೆನ್ನಾಗಿ ಬಂದಿರ್ಬೋದು.
ಓಕೆ. ಸೊ ಮಂಗಳೂರು ಹುಡುಗಿರೆಲ್ಲ ಸಖತ್ತಾಗಿ ಕಾಣಿಸ್ತಾ ಇರ್ತಾರೆ.
ಹೌದು, ತುಂಬಾ ಉದಾಹರಣೆಗಳಿದಾವೆ ಅದಕ್ಕೋಸ್ಕರ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ, ಇನ್ನು ಸಂಕ್ರಾಂತಿ ಹಬ್ಬವನ್ನ ನೀವು ಹೇಗೆ ಸಂಭ್ರಮಿಸ್ತೀರಾ, ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ?
ನಾವು ಆ್ಯಕ್ಚುಲಿ ಚಿಕ್ಕವರಿದ್ದಾಗ ಸಂಕ್ರಾಂತಿ ಅಂತ ಬಂದರೆ ಫಸ್ಟು ನಾನು ಸ್ಕೂಲ್ ಡೇಸಲ್ಲಿ ಹೇಳ್ತಾ ಇದ್ದಿದ್ದು, ಫಸ್ಟ್ ಯಾವಾಗ ಅದ್ರ ಹಿಂದಿನ ದಿವಸ ಯಾವಾಗ ಸ್ಕೂಲ್ ಬಿಡ್ತಾರೆ ಅಂತ ವೇಟ್ ಮಾಡ್ತಾ ಇದ್ವಿ.
ವೆಯ್ಟ್, ಓಕೆ.
ಯಾಕಂತ ಹೇಳಿದ್ರೆ ನಾನು ಫಸ್ಟು ನಮ್ಮ ಅಜ್ಜಿ ಮನೇಲಿದ್ದಾಗ ಪೂರ್ತಿ ಎಲ್ಲ ಏನಂತಾರೆ ದನ ಹಸು ಕರುಗಳು ಅದ್ರ ಜೊತೆ ಬೆಳೆದಿದ್ದು.
ಹಾ
ಅದಾಗಿದ್ಮೇಲೆ ನಾನು ಟೌನ್ ಸೈಡ್ ಬಂದಾಗ ನನ್ನ ಸ್ಕೂಲಿನ ಇದ್ರಾಗ ಅಂದ್ರೆ ಹತ್ರ ಇರಲಿ ಅಂತೇಳಿ ಅವಾಗೆಲ್ಲ ಹೋಗ್ಬಿಟ್ಟು ಫಸ್ಟು ಸಗಣಿನೆಲ್ಲ ತರಬೇಕು ಮನೆ ಮುಂದೆ ಆರಿಸೋದಕ್ಕೆ.
ಹಾ,
Then ಅದಾಗಿದ್ಮೇಲೆ ಹೊಸ ಬಟ್ಟೆಗಳನ್ನ ಹಾಕೋಬೇಕು. ಆ್ಯಂಡ್ ಹೊಸ ಬಟ್ಟೆ ಹಾಕಿ ನೆಕ್ಸ್ಟ್ ಡೇ ಯಾವಾಗ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ತಗೊಂಡ್ಬಿಟ್ಟು ಹಂಚಕ್ಕೆ ಹೋಗೋದು, ಅದೇ ಸಡಗರ. ಒಂದು ನಾಲ್ಕೈದು ಜನ ಹುಡುಗಿರು ಸೇರ್ಕೊಬಿಟ್ಬಿಟ್ಟು ಎಲ್ಲಾರ ಮನೆಗೆ ಹೋಗೋದು, ಚೆನ್ನಾಗಿ ರೆಡಿ ಆಗೋದು.
ಚೆನ್ನಾಗಿ ರೆಡಿ ಆಗೋದು, ಹೋಗೋದು. ಹಾ ಹಾ.
ಗೊತ್ತಲ್ವ ಹೆಣ್ಮಕ್ಳು ತುಂಬ ಚೆನ್ನಾಗಿ ರೆಡಿ ಆಗೋದು, ಅವ್ರಿಗೆ ಅದೇ ಇಷ್ಟ.
ಹ್ಮ್
ಸೊ ಯಾರ್ಯಾರ ಮನೆಗೆ ಹೋಗ್ಬಿಟ್ಟು ಎಳ್ಳು ಬೆಲ್ಲ ಕೊಡೋದು, ಅವ್ರ ಮನೆಯಿಂದ ತರೋದು, ಅವ್ರನ್ನ ಊಟಕ್ಕೆ ಕರೆಯೋದು, ನಾವು ಅವ್ರ ಮನೆಗೆ ಹೋಗೋದು.
ಹ್ಮ್.
ನಾವು ಮಕ್ಕಳು ಅಂದಿದ ತಕ್ಷಣ ಎಲ್ಲರ ಮನೇಲಿ ಕರೆದ್ಬಿಟ್ಟು ಸ್ವೀಟ್ ಎಲ್ಲ ಕೊಡ್ತಾಯಿದ್ರು. ಅಂದರೆ ತುಂಬ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಚಿಕ್ಕವರು ಇದ್ದಾಗ. ಬಟ್ ಬೆಂಗಳೂರಲ್ಲಿ ಬಂದಾಗ ಆಲ್ಮೋಸ್ಟ್ ನಿಮ್ಗೆ ಗೊತ್ತಲ್ಲ, ಅಕ್ಕಪಕ್ಕದವ್ರ ಮನೆಯವರು ಯಾರು ಅಂತಾನೆ ಕೂಡ ಗೊತ್ತಿರೋದಿಲ್ಲ ನಮಗೆ.
ಗೊತ್ತಿರೋದಿಲ್ಲ.
ಸೊ ಅದನ್ನ ನಾವು ಆ್ಯಕ್ಚುಲಿ ಈಗ ನಗರಕ್ಕೆ ಬಂದಾಗ ಸ್ವಲ್ಪ ಅದನ್ನ ಮಿಸ್ ಮಾಡ್ಕೋದೆ. ಈ ಸೆಲೆಬ್ರೇಷನ್ಸ್ ಇರುತ್ತೆ, ಬಟ್ ಆ ಥರ ಕ್ಲೋಸ್ನೆಸ್ ಕೊಡೋದಿಲ್ಲ.
ಹ್ಮ್. ಆ ಊರಿನ ಒಂದು ಫೀಲ್ ಕೊಡೋದಿಲ್ಲ. ಹ್ಮ್ ಹ್ಮ್.
ಅಂದ್ರೆ ಊರಲ್ಲಿ ಏನಂತ ಹೇಳಿದ್ರೆ ನಾವ್ ಯಾರಾಗ್ಲಿ ಏನಾಗ್ಲಿ ಎಲ್ಲರಿಗೂ ಗೊತ್ತು, ಯಾರ್ಯಾರು ಯಾರ್ಯಾರ ಮನೇಲಿ ಇರ್ತಾರೆ, ಏನು ಎತ್ತ ಎಲ್ಲ ಗೊತ್ತು, ಚಿಕ್ಕ ಚಿಕ್ಕ ವಿಚಾರಗಳು ಗೊತ್ತು.
ಹೌದು. ಹ್ಮ್ ಹ್ಮ್
ಆದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಜನಗಳು ಗೊತ್ತಿರೋದಿಲ್ಲ.
ಹ್ಮ್
ಸೊ ನಮಗೂ ಕೂಡ ಒಂಥರ ಮುಜುಗರ ಇರುತ್ತೆ ಹೇಗೆ ಹೋಗೋದು ಅಂತೇಳಿ.
ಹ್ಮ್. ಹೌದು.
ಮೇ ಬಿ ಹಬ್ಬ ಅನ್ನೋ ಒಂದು ಹೆಸರು ಇಟ್ಕೊಂಡು ಮೇ ಬಿ ಹೋಗ್ಬೋದು, ಅದೊಂದು ರೀಸನ್ ಆಗುತ್ತೆ.
ಹ್ಮ್. ಹೌದು.
ಲೈಕ್ ಸಮ್ಟೈಮ್ಸ್ ಹೇಳ್ತಾರೆ ಪ್ರೈವಸಿ ಮ್ಯಾಟರ್ಸ್, ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ, ಆ ಥರ ಎಲ್ಲ ಕಟ್ಟ ಇರುವಾಗ ನಗರದಲ್ಲಿ.
ಹಾ. ಹ್ಮ್.
ಸೊ ಇದೊಂದು ಹಬ್ಬ ಅನ್ನೋದು ಓಕೆ, ನಾವು ಹೋಗಿ ಅವ್ರ ಹತ್ರ ಮಾತಾಡ್ಸೋದಾಗ್ಲಿ, ಅವ್ರಿಗೇನಾದ್ರೂ ಎಳ್ಳು ಬೆಲ್ಲ ಕೊಡೋ ರೀತಿಯಲ್ಲಾದ್ರೂ ಒಂದು ಆ ಸ್ನೇಹನ ಶುರು ಮಾಡ್ಕೋಬೋದು.
ಹೌದು.